ನಮಸ್ಕಾರ ರೀ ಎಲ್ಲಾರ್ಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಮನ್ಯಾಗ lassi ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ. ಈಗ ನೋಡ್ರಿ, ಇಲ್ಲೇ ನಾನು ಒಂದು ಬೌಲ್ನಷ್ಟ ಮೊಸರು ತೊಗೊಂಡೇನ್ರಿ, ಅಂದ್ರೆ ಒಂದು ಬಟ್ಟಲ್ದಷ್ಟ ಮೊಸರು ತೊಗೊಂಡೇನ್ರಿ. ಇದನ್ನ ನಾನು ಒಂದು ಕಪ್ಪಿಗೆ ಆಗುವಷ್ಟು ಮಾಡಾಕತ್ತೀನಿ ರೀ. ಮತ್ತು ಸಣ್ಣ ಕಪ್ಪಿಲ್ಲಾದ್ರೆ ಒಂದು 2 ಕಪ್ ಆಕತಿ. ಈಗ ಅದ ಕಪ್ಲಿಂದ ನೋಡ್ರಿ ಇಲ್ಲೇ ಒಂದು ಅರ್ಧಕ್ಕಿಂತ ಕಡಿಮೆ ನಾನು ಸಕ್ರೆ ತೊಗೊಂಡೇನಿ. ನೀವೇನಾರು ಇನ್ನೂ ಜಾಸ್ತಿ ಬೇಕಂದ್ರೆ ಹಾಕೋಬೋದ, ಆದ್ರೆ ಇದು ಕರೆಕ್ಟ್ ಆಗ್ತೈತೆ ನೋಡ್ರಿ ಇಷ್ಟು ಮೊಸರಿಗೆ. ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಚಲೋತ್ ನಂಗೆ ಕಡಗೋಲಿಂದ ಕಡಿಬೇಕು ನೋಡ್ರಿ. ಈಗ ನಾವು ಹೊರಗೆಲ್ಲ ಪಾರ್ಲರ್ನಾಗ ತಿಂತೇವಲ್ರಿ lassiನ, ಅದನ್ನ ಏನು ಮಾಡ್ತಾರಂದ್ರೆ ಮಿಕ್ಸಿಗೆ ಹಾಕ್ಬಿಡ್ತಾರ್ರಿ. ಆದ್ರೆ ನಾವು ಹಿಂಗೆ ಮಾಡಿ ತಿನ್ನೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತ್ರಿ. ಒಂದ್ಸಲ ಬೇಕಂದ್ರೆ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಇದ್ರೊಳಗಿನ ಸಕ್ರೆ ಎಲ್ಲ ಕರಗ್ಬೇಕ್ರಿ, ಅಲ್ಲಿ ಮಟನೂ ಒಂದು ಸ್ವಲ್ಪ ಚಲೋತ್ ನಂಗೆ ಕಡಿಬೇಕಿದ್ನ ಮೊಸರು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತಿ. ಭಾಳ ಈಸಿನ ರೆಸಿಪಿ ನಾನು ನಿಮಗೆಲ್ಲ ಹಾಕ್ತೀನಿ. ಈಗ ಅದು ಸಕ್ರೆ ಕರ್ಗು ಮಟ ಏನು ಮಾಡೋಣ ಅಂದ್ರೆ ಒಂದು 4 ಬಾದಾಮಿನ ನಾನಿಲ್ಲಿ ಕ್ರಷರಿಂದ ಕ್ರಷ್ ಮಾಡಿ ತೊಗೊಳಕತ್ತೀನಿ ರೀ. ಇದನ್ನು ನಾನು ಮೀಶೋ ಒಳಗೆ ಆರ್ಡರ್ ಮಾಡಿದ್ದೆ ರೀ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿದು. ನೀವು ಬೇಕಂದ್ರೆ ಆರ್ಡ್ರ್ ಮಾಡ್ಕೋಬೋದ. ಭಾಳ ಏನು ರೇಟು ಇಲ್ರಿ ಇದು, ಪ್ರೈಸ್ ಭಾಳ ಕಡಿಮೆ ಪ್ರೈಸ್ ಐತಿ, 100 ರೂಪಾಯಿ ಒಳಗೆ ಐತ್ರಿ ಇದು. ನೋಡ್ರಿ ಇಲ್ಲಿ ಹಿಂಗೆ ಕ್ರಷ್ ಮಾಡ್ಕೊಂಡ್ಬಿಟ್ರೆ ಆರಾಮ್ ಈಸಿಯಾಗಿ ಮಾಡ್ಕೋಬೋದು ನಾವು. ಇದನ್ನ ಹಂಗೆ ಮ್ಯಾಲೆ ಹಾಕಾಕಂತ ಹೇಳಿ ತೊಗೊಂಡೇನಿ. ಈಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ನೀರು ಹಾಕೊಳಕತ್ತೀನಿ ರೀ, ಒಂದು ಅರ್ಧ ಕಪ್ನಷ್ಟೇ, ಭಾಳ ಏನು ಬೇಡ, ಇಲ್ಲಾಂದ್ರೆ ಗಟ್ಟಾಗ್ಬಿಡ್ತೈತಿ. ನಿಮ್ಗೆ ಏನಾರು ಗಟ್ಟೆ ಬೇಕಪ್ಪ ಅಂತ lassi ಅಂದ್ರೆ ನಡೀತೈತ್ರಿ, ಇಲ್ಲೊಂದು ಸ್ವಲ್ಪ ನೀರು ಹಾಕೋರಿ ಇದನ್ನ. ನೋಡ್ರಿ ಈಗ ಎಲ್ಲ ಸಕ್ಕರೆ ಕರಗೈತಿ ಚಲೋ. ಏನಂದ್ರೆ ಮಸ್ತ್ ಕಡ್ದೇನ್ ಇದನ್ನ, ಭಾಳ ಅಂದ್ರೆ ಭಾಳ ಫುಲ್ ಎಲ್ಲ ಸ್ಮ್ಯಾಶ್ ಆಗೈತ್ರಿ. ಈಗ ಇದಕ್ಕೆ ಏನು ಹಾಕ್ಬೇಕಪ್ಪ ಅಂದ್ರೆ ನೋಡ್ರಿ ಇಲ್ಲಿ ನಾನು ಏಲಕ್ಕಿ ಪುಡಿ ಹಾಕೊಳಕತ್ತೀನಿ. ಈ ಏಲಕ್ಕಿ ಪುಡಿ ಆಪ್ಷನಲ್ ರೀ, ಆದ್ರೆ ಹಾಕಿದ್ರೆ ಮಾತ್ರ ಮಸ್ತ್ ಫ್ಲೇವರ್ ಬರ್ತೈತಿ. ನೀವು ಇದ್ರ ಬದ್ಲಿ ಏನಂದ್ರೆ ವೆನಿಲಾ ಎಸೆನ್ಸ್, ಚಾಕ್ಲೇಟ್ ಎಸೆನ್ಸ್ ಇದ್ರೆ ಅದನ್ನು ಹಾಕೋಬೋದು, ಅದು ಮಸ್ತ್ ಡಿಫ್ರೆಂಟ್ ಟೇಸ್ಟ್ ಬರ್ತೈತ್ರಿ. ಇನ್ನೊಂದ್ಸಲ ಅದನ್ನು ಮಾಡಿ ತೋರಿಸ್ತೀನಿ. ಇದು ಏಲಕ್ಕಿ ನೋಡ್ರಿ ಆರೋಗ್ಯಕ್ಕೂ ಭಾಳ ಒಳ್ಳೇದು, ಡೈಜೆಷನ್ಗೂ ಭಾಳ ಅಂದ್ರೆ ಭಾಳ ಚಲೋ. ಮತ್ತು ಈಗಿನ ಟೈಮಿಗೆ ಅಂದ್ರೆ ತಂಪುನ ಹೌದು. ಈಗ ನೋಡ್ರಿ ಇದನ್ನೆಲ್ಲ ಹಾಕಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಒಂದು ಗ್ಲಾಸಿಗೆ ಹಾಕೊಳಕತ್ತೀನಿ ರೀ. ಎಷ್ಟು ಮಸ್ತ್ ಆಗೈತಿ ಅಂತ ಹೇಳಿದ್ರೆ ಅಷ್ಟು ರುಚಿ ಆಗ್ತೈತ್ರಿ. ನೋಡ್ರಿ ನಾವು ಹೊರಗೆಲ್ಲ ಜ್ಯೂಸ್ ಪಾರ್ಲರ್ನಾಗೆಲ್ಲ ತಿಂತೇವೆ ನೋಡ್ರಿ, ಸೇಮ್ ಅದ ರೀ, ಅದಕ್ಕಿಂತ ರುಚಿ ಅಂತಲೇ ಹೇಳ್ಬೋದು. ನಾವು ಮನ್ಯಾಗ ಒಂದು 5 ನಿಮಿಷನಾಗ ಮಾಡ್ಕೊಂಡ್ಬಿಡ್ಬೋದು ಇದನ್ನ. ಈಗ ಮ್ಯಾಲೆ ನಾನು ಒಂದು ಗಟ್ಟಿ ಮೊಸರು ಹಾಕೊಳತ್ತೀನಿ ರೀ. ಕೆನೆ ಮೊಸರು ಇದ್ರೆ ಅದನ್ನು ಹಾಕೋರಿ. ನೀವು ಬೇಕಂದ್ರೆ ಹೊರಗೆ ಮಾಡ್ದಾಗ ನೋಡ್ರಿ ಹಿಂಗೆ ಮ್ಯಾಲೆ ಹಾಕಿ ಕೊಡ್ತಿರ್ತಾರೆ. ಹಿಂಗೇನಾರು ಗಟ್ಟಿ ಮೊಸರು ಇದ್ದಿದ್ದಿಲ್ಲ ಅಂದ್ರೆ ಒಂದು ಚಾ ಸೋಸು ಸ್ಟ್ರೈನರ್ ಇರ್ತೈತಲ್ರಿ, ಮೊಸರು ಅದ್ರಾಗ ಹಾಕಿ ಒಂದು 10 ನಿಮಿಷ ಇಡ್ರಿ, ನೀರೆಲ್ಲ ಕೆಳಗೆ ಬಿಟ್ಕೊಂಡು ಗಟ್ಟಿ ಮೊಸರು ಬರ್ತೈತಿ, ಅವಾಗ ಹಾಕೋಬೋದು ಇದನ್ನ. ಈಗ ಮತ್ತು ನಾನು ಆಗಲೇ ಬಾದಾಮಿನ ಕ್ರಷ್ ಮಾಡಿ ಇಟ್ಕೊಂಡಿದ್ನಲ್ರಿ, ಮ್ಯಾಲೆ ಹಾಕೋರಿ. ಇದು ಮಸ್ತ್ ಇರ್ತೈತಿ ತಿನ್ನಾಕ. ಇದ್ರ ಬದ್ಲಿ ನಾವು ಪಿಸ್ತಾ ಗೋಡಂಬಿ ಅದನ್ನು ಕ್ರಷ್ ಮಾಡಿ ಹಾಕೋಬೋದು.
ನೋಡ್ರಿ, ರೆಡಿ ಆಗೈತಿ. ನೀವು ಮಾಡ್ಕೊರಿ. ನೆಕ್ಸ್ಟ್ ಮಸ್ತ್ ಸಿಗ್ತೇನ್ರಿ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.